ಉತ್ತಮ ಅಂಕ ಪಡೆದ ಮಗ ಇಂಜಿನಿಯರಿಂಗ್ನಲ್ಲಿ ವಿಫಲನಾದನು. ಪ್ರೌಢಶಾಲೆಯಲ್ಲಿ ಗುಣಮಟ್ಟದ ಪಾಠ ಮಾಡದೆ ನಕಲು ಮಾಡಿಸಿದ್ದರ ಫಲ ಈಗ ಅನುಭವಿಸುತ್ತಿದ್ದೇವೆ. ಮಕ್ಕಳು
ಅನುತ್ತೀರ್ಣ
ಅನುತ್ತೀರ್ಣರಾದರೂ ಪರವಾಗಿಲ್ಲ, ಪಾರದರ್ಶಕ ಪರೀಕ್ಷೆ ನಡೆಯಬೇಕು. ಅನುರಾಗ್, ಪೋಷಕರು, ಚಿತ್ರದುರ್ಗ. ಈಗ ನಾನು ತಪ್ಪೋದಿದ್ರೆ ಅದನ್ನು ಟ್ರೋಲ್ ಮಾಡ್ತಾರೆ ಯಾರಾದರೂ, ಮಾಡ್ಕೊಳ್ಳಿ. ಪುಕ್ಷಟೆ ಕೊಟ್ಟಿದ್ದೀನಿ ಅವ್ರಿಗೆ ಟೈಮು, ಜೂನ್ 4ನೇ ತಾರೀಕುವರೆಗೂ ಟೈಮ್ ಇದೆ. ಆದರೆ the essence ನೆನಪಿಟ್ಕೊಳ್ಳಿ. ಆ ಹೇಳಿಕೆಯ ಗಾಂಭೀರ್ಯತೆ ಏನಿದೆ, ಭಾಳ ಕಷ್ಟ ಆಗ್ತದೆ. ಮಕ್ಕಳನ್ನ ನಾವೇ ತಪ್ಪು ಹಳಿಗೆ ಹೋಗಿ ಕೂರಿಸ್ಬಿಟ್ರೆ ನೀವೇನು ಕಲಿಸ್ತೀರೋ ಕಲಿತಾವೆ. ಹಾಡು ಕಲಿಸಿ ಹಾಡು ಕಲಿತಾವೆ, ಚೈನೀಸ್ ಲ್ಯಾಂಗ್ವೇಜ್ ಕಲಿಸಿ ಚೈನೀಸ್ ಲ್ಯಾಂಗ್ವೇಜ್ ಕಲಿತಾವೆ, ಉರ್ದು ಕಲಿಸಿ ಉರ್ದು, ತಮಿಳ್ ಕಲಿಸಿ ತಮಿಳ್, ಕನ್ನಡ ಕಲಿಸಿ ಕನ್ನಡ, ಕೊಂಕಣಿ ನಿಮಗೆ ಆ ಕಡೆ ಒಂದು ಭಾಷೆ ಇದೆ, ನಮ್ಮ ಯಾರು ಕೊಡಗು ಭಾಷೆ ಇದೆ, ಕಲಿಸಿ ಅವ್ರು ಕಲಿತಾರೆ ಇಲ್ಲ ಅಂತೇಳಿ. ಈಗ ನಿಮಗೆ ಕಲಿಯಕ್ಕೆ ಹೋಗ್ರಿ ಆಗಲ್ಲ. ಮಕ್ಕಳನ್ನ ಕೂರಿಸ್ರಿ, ಚಿಕ್ಕ ಮಕ್ಕಳನ್ನ ನಿಮ್ಮನ್ನ, ಅವ್ರು ಫಾಸ್ಟಾಗಿ ಕಲಿತಾರೆ, ನೀವು ಮೆಮೊರಿ ಫುಲ್ ಆಗಿರ್ತದೆ ತಲೆಯೊಳಗೆ. So we have to be very careful. ಅನುಭವಗಳನ್ನು ನಾವು ತಗೊಂಡು ಹೋಗ್ಬೇಕಾಗತ್ತೆ. ಅದಕ್ಕೆ ಈ ಥರ ಎಕ್ಸಾಂಪಲ್ಸ್ ಬೇಡ ನಮ್ಮ ಮಕ್ಕಳಿಗೆ, ಸಿಕ್ಕಾಕೊಂಡ್ಬಿಡ್ತಾರೆ ಪಾಪ. ಆಮೇಲೆ ಅವ್ರ ಭವಿಷ್ಯ ಏನಾಗಬೇಕು ಅವಾಗ ಅನ್ಸಲ್ಲ ನಮಗೆ. I think this is the time we all have to sit and talk about it, and without discussion ಅವರಿಗೆ ಏನು ತೊಂದರೆ ಆಗದ ರೀತಿಯಲ್ಲಿ. I think ನೀವೆಲ್ಲ ಒಪ್ತೀರಾ ಅನ್ಸುತ್ತೆ. ಶಿವಮೊಗ್ಗ ಜಿಲ್ಲೆಯ ನಿಮ್ಮ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವ್ರ ಮಗ ಗ್ರಾಮೀಣ ಕೃಪಾಂಕ ಕೊಟ್ಟವ್ರು ಯಾಕೆ ಕೊಟ್ಟರು ಅಂದರೆ ಗ್ರಾಮೀಣ ಭಾಗದ ಮಕ್ಕಳು ಮೇಲೆ ಬರಬೇಕು ಅಂತ ಹೇಳಿ. ಅದಕ್ಕೆ ಎಷ್ಟೋ ಜನರು ಬಂಗಾರಪ್ಪಾಜಿಯವ್ರು ನೆನೆಸ್ಕೊಳ್ತಾರೆ. ಸಿಟಿಯಲ್ಲಿರೋರನ್ನ ತುಳಿಬೇಕು ಅಂತ ಹೇಳಲ್ಲ, ಇವ್ರಿಗೂ ಒಂದು ಅವಕಾಶ ಕೊಡಿ, ಯಾಕೆಂದರೆ ಅಲ್ಲಿಗೆ ವಂಚಿತರಾಗಿರ್ತಾರೆ. ಈಗ ಸರ್ಕಾರಿ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ 625 ಮಾರ್ಕ್ಸ್ ನಾವು ತಗೊಳ್ತೀವಿ ಅಂತ ಕೆಪಾಸಿಟಿ ತೋರಿಸಿದ ಮೇಲೆ I think ಇನ್ಮೇಲೆ ನನ್ನ ಕೆಲಸ ಜಾಸ್ತಿ, ಈಗ ನಮ್ಮ ಸರ್ಕಾರದ ಕೆಲಸ ಜಾಸ್ತಿ. ಅದಕ್ಕೇನು ನ್ಯೂನತೆಗಳಿದ್ದಾವೆ ತುಂಬ ಇದ್ದಾವೆ, ಅದನ್ನೆಲ್ಲ ಸರಿ ಮಾಡ್ತಕ್ಕಂಥದ್ದನ್ನು ನಾನು ಮಾಡ್ತೀನಿ. ಮತ್ತೊಮ್ಮೆ ಮಕ್ಕಳಿಗೆ ಒಳ್ಳೇದಾಗಲಿ, ಧೈರ್ಯವಾಗಿರ್ರಿ. ಎಲ್ಲ ಈ ಆಪ್ಷನ್ಸ್ ಮಾಡ್ತಾ ಇರೋದು ಮಕ್ಕಳು ಫ್ರೆಂಡ್ಲಿಯಾಗೇ ಮಾಡ್ತಾ ಇದ್ದೀವಿ ಹೊರತು ಬೇರೆ ಯಾವುದೇ ಕಾರಣಕ್ಕೂ ನಾವು ಯಾವುದೇ ಥರದ ನಿರ್ಧಾರ ನಾನು ಯಾವುದೇ ಜೀವನದಲ್ಲಿ ನಾನು ತಗೊಳ್ಳೋದಿಲ್ಲ. ಅದನ್ನು ವಿಶ್ವಾಸ ಇಟ್ಕೊಳ್ಳಿ. ಪೇರೆಂಟ್ಸಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಮತ್ತು ಮಕ್ಕಳಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮಾಧ್ಯಮದ ಮೂಲಕ. ಪ್ಲಸ್ ವಿಶೇಷವಾಗಿ ನಮ್ಮ ಇಲಾಖೆಯ ಎಲ್ಲ ಟೀಚರ್ಸ್ ಇರ್ಬೋದು, ನಾನ್ ಟೀಚಿಂಗ್ ಸ್ಟಾಫ್ ಇರ್ಬೋದು, ಕೈ ಮುಗಿದು ಕೇಳ್ಕೊಳ್ತೀನಿ, we have to help these childrens out. ನಮ್ಮ ಕರ್ತವ್ಯ ಅದು. ನಮ್ಮ ಮಕ್ಕಳು ಮನೆ ಮಕ್ಕಳಿದ್ದಂಗೆ ಅವರಿಗೆ ನಾವು ಸಹಕಾರ ಮಾಡೋದು ನಮ್ಮ ಕರ್ತವ್ಯ. ನಾವೇನು ನಮ್ಮ ಸ್ಥಾನದಲ್ಲಿದ್ದೀವಿ, ನಮ್ಮ ನಮ್ಮ ಸ್ಥಾನದಲ್ಲಿದ್ದೀವಿ, ಇನ್ಮೇಲೆ ಹೆಚ್ಚು ಜವಾಬ್ದಾರಿಯನ್ನು, ಯಾಕೆಂದರೆ ಭಾಳ ಅದ್ಭುತವಾಗಿರ್ತಕ್ಕಂಥ ಮೋಸ್ಟ್ ಇಂಟೆಲಿಜೆಂಟ್ ಟೀಚರ್ಸ್ ಇದ್ದಾರೆ ನನ್ನ ಸರ್ಕಾರಿ ಶಾಲೆಗಳಲ್ಲಿ. ದಯವಿಟ್ಟು ಅದು ವೇಸ್ಟ್ ಆಗೋದು ಬೇಡ, ನಿಮ್ಮೇಲೆ ನಂಬಿಕೆ ಇದೆ ನನಗೆ, ಇನ್ಮೇಲಾದರೂ ಆ ಹೆಜ್ಜೆನ ಇಟ್ಕೊಂಡು ಹೋಗೋಣ ಅಂಥೇಳಿ ಅವ್ರಿಗೆ ಕೈ ಮುಗಿದು, ಯಾಕೆಂದರೆ ಗುರುಗಳ ಸ್ಥಾನದಲ್ಲಿರ್ತಾರೆ. ನಾನು ಮಿನಿಸ್ಟ್ರಿ ಇರ್ಬೋದು, ನಾನು ಒಂದು ದಿವಸ ಸ್ಟೂಡೆಂಟ್ ಆದವನು, I can never be ಗುರುಗಳಾಗಕ್ಕೆ ಚಾನ್ಸೇ ಇಲ್ಲ ನನ್ನ ಜೀವನದಲ್ಲಿ. ಆದರೆ ಎಲ್ಲ ಗುರುಗಳಿಗೂ ಕೂಡ ನಿಮ್ಮ ಸೇವೆಗೆ ಯಾವತ್ತೂ ಕೂಡ ಚಿರಋಣಿಯಾಗಿರ್ತೀವಿ. ಈ ಸೇವೆಯನ್ನು ಮುಂದುವರ್ಸ್ಕೊಂಡು ಹೋಗಿ ಮೋಸ್ಟ್ ಎಫೆಕ್ಟಿವ್ ಆಗಿ ನಮ್ಮ ಮಕ್ಕಳಿಗೆ ಭವಿಷ್ಯಕ್ಕೆ ಹೆಲ್ಪ್ ಮಾಡಿ ಅಂತೇಳಿ ಕೈ ಮುಗಿದು ಎಲ್ಲ ಗುರುಗಳಿಗೂ ಕೂಡ ನಾನು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೇನೆ.
ಸರ್ಕಾರಿ ಶಾಲೆ ನ್ಯೂನತೆ ಮತ್ತು ಸಮಸ್ಯೆಗಳ ಬಗ್ಗೆ ಹೇಳಿ.